ಅಲ್ಲಿ ನಮಗೆ ಷಷ್ಠಗ್ರಹಗಳು, ಆರು ಗ್ರಹಗಳು ಸಹಿತ ಮೀನರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ನೋಡಿ, ಶನಿಯ ಜೊತೆಯಲ್ಲಿ ರವಿ ಬಂದ ಅಂತ ಅಂದರೆ ಅಲ್ಲಿ ಕಿರಿಕಾಗುತ್ತೆ, ಅಲ್ಲಿ ಶತ್ರುಗ್ರಹಗಳು ಆರಂಭವಾಯಿತು. ರವಿಯ ಜೊತೆಯಲ್ಲಿ ರಾಹು ಇದ್ದಾರೆ ಅಂತ ಅಂದರೆ ಅಲ್ಲೂ ಸಹ ಸಮಸ್ಯೆ ಆಯಿತು. ಶುಕ್ರನ ಜೊತೆಯಲ್ಲಿ ಬುಧ, ಶುಕ್ರನ ಜೊತೆಯಲ್ಲಿ ಚಂದ್ರ ಮಿಶ್ರ ಫಲಗಳಿಂದ ಕೂಡಿರ್ತಾರೆ. ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಅಂದರೆ ಒಂದಲ್ಲ ಒಂದು ತೊಂದರೆ ತಾಪತ್ರಯಗಳಿಗೆ ಮೀನರಾಶಿ ಒಂದು ತಿಂಗಳ ಕಾಲ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಅದು ಯಾವ ತಿಂಗಳು ಅಂದರೆ ಎಲ್ಲ ಗ್ರಹಗಳಿಂದಲೂ ಸಹ ನಾನು ಹೇಳುವಂಥದ್ದು ಏನೇಯ ಸಮಸ್ಯೆಗಳು ಬಂದರೆ ಎಲ್ಲ ಒಂದೇ ಸಲ ಬಂದ್ಬಿಡ್ತಾ ಬಂದ್ಬಿಡ್ತದಲ್ಲ ಅಂತೀವಲ್ಲ, ಆ ರೀತಿಯಾಗಿ ಸಮಸ್ಯೆಗಳು ಬಂತು ಅಂತ ಅಂದರೆ ಎಲ್ಲ ಸಮಸ್ಯೆಗಳು ಒಂದೇ ಒಟ್ಟಿಗೆ ಆಗ್ತಾ ಒಂದೊಂದು ಗ್ರಹಗಳು ಬಿಡುಗಡೆ ಆಗ್ತಾ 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 ಹೋಗ್ತಾ ಇರ್ತಾರೆ.
ಆಮೇಲೆ ಹೋಗ್ತಾ ಬಂದಿದೆ.
ಆದರೆ ಶನಿಗ್ರಹ ಅಂತೂ ಅಲ್ಲೇ ಇರ್ತಾರೆ. ವಹಿಸಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಹಣಕಾಸಿನ ವಿಚಾರದಲ್ಲಿ ಗೊಂದಲ, ಗಲಾಟೆ, ಮನಸ್ತಾಪ, ಪೊಲೀಸ್ ಸ್ಟೇಷನ್ನು, ಕೊನೆಗೆ ಕೋರ್ಟಿನ ಮೆಟ್ಲುವರೆಗೂ ಆಗುತ್ತೆ. ಅದರ ಬಗ್ಗೆ ಬಹಳ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ವಾಹನವನ್ನು ಚಲಾಯಿಸಬೇಕಾದ್ರೆ ಬಹಳ ಜಾಗ್ರತೆಯನ್ನು ವಹಿಸಿ, ಅದರಿಂದಲೂ ಸಮಸ್ಯೆಗಳಾಗುತ್ತೆ. ಮೀನರಾಶಿಯವರು ಬಹಳ ಜಾಗರೂಕತೆಯನ್ನು ವಹಿಸಿ. ಮತ್ತೊಮ್ಮೆ ನಮ್ಮ ಹೇಳ್ತೇನೆ, ಇದಕ್ಕೆ ಏನಾದರೂ ಪರಿಹಾರ ಗುರುಗಳೇ ಮುಂಚಿತವಾಗಿ ನಾವೇನಾದರೂ ಮಾಡ್ಕೊಳ್ಬೇಕಲ್ಲ ಅಂತಂದರೆ ಖಂಡಿತವಾಗಿ ಮೀನರಾಶಿಯವರು ನವಗ್ರಹ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಜ್ಞಾನವಾಹಿನಿ ಸಕಲ ವೀಕ್ಷಕರಿಗೂ ಸಹ ಶ್ರೀನಿವಾಸ್ ಗುರುಜಿ ನಮನಗಳನ್ನು ಸಲ್ಲಿಸುತ್ತಾ, ನಾನು ನಿಮಗೆ ಏನು ವಿಷಯವನ್ನು ಹೇಳಲಿಕ್ಕೆ ಬಂದೆ ಅಂದರೆ, ನೋಡಿ, ಮೀನರಾಶಿಗೆ ಜನ್ಮರಾಶಿನಲ್ಲಿ ಬಂದಂತಹ ಶನಿಗ್ರಹ, ಸಾಡೆ ಸಾತ್ನಲ್ಲಿರುವಂತಹ ಮೀನರಾಶಿ ಈಗ ನಡೀತಾ ಇದೆ. ಜೊತೆಯಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಮಗೆ ಷಷ್ಠಗ್ರಹಗಳು, ಆರು ಗ್ರಹಗಳು ಸಹಿತ ಮೀನರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ಅದರಲ್ಲಿ ರವಿ, ಬುಧ, ಶುಕ್ರ, Shani, ರಾಹು ಅಂಡ್ ಚಂದ್ರ ಇವೆಲ್ಲ ಗ್ರಹಗಳ ಪ್ರವೇಶಗಳು ಒಂದೇ ಬಾರಿ ಆರು ಗ್ರಹಗಳು ಜನ್ಮರಾಶಿನಲ್ಲಿ ಕೂತ್ಕೊಳ್ಳುತ್ತೆ. ನೋಡಿ, ಶನಿಯ ಜೊತೆಯಲ್ಲಿ ರವಿ ಬಂದ ಅಂತ ಅಂದರೆ ಅಲ್ಲಿ ಕಿರಿಕಾಗುತ್ತೆ, ಅಲ್ಲಿ ಶತ್ರುಗ್ರಹಗಳು ಆರಂಭವಾಯಿತು. ರವಿಯ ಜೊತೆಯಲ್ಲಿ ರಾಹು ಇದ್ದಾರೆ ಅಂತ ಅಂದರೆ ಅಲ್ಲೂ ಸಹ ಸಮಸ್ಯೆ ಆಯಿತು. ಶುಕ್ರನ ಜೊತೆಯಲ್ಲಿ ಬುಧ, ಶುಕ್ರನ ಜೊತೆಯಲ್ಲಿ ಚಂದ್ರ ಮಿತ್ರತ್ವ ಮಿಶ್ ಮಿಶ್ರ ಫಲಗಳಿಂದ ಕೂಡಿರ್ತಾರೆ. ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಅಂದರೆ ಒಂದಲ್ಲ ಒಂದು ತೊಂದರೆ ತಾಪತ್ರಯಗಳಿಗೆ ಮೀನರಾಶಿ ಒಂದು ತಿಂಗಳ ಕಾಲ ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಅದು ಯಾವ ತಿಂಗಳು ಅಂದರೆ ಏಪ್ರಿಲ್ ತಿಂಗಳು ಮೀನರಾಶಿಯವರಿಗೆ ಅಪಘಾತಗಳು ಆಗುವಂಥ ಸನ್ನಿವೇಶಗಳು, ದೊಡ್ಡ ಮಟ್ಟದ ಅವಘಡಗಳಾಗುವಂಥ ಸನ್ನಿವೇಶಗಳು, ದಾಯಾದಿ ಕಲಹಗಳು, ಅಶಾಂತಿ ಅಶಾಂತಿ ಸೃಷ್ಟಿಯಂತೂ ಜಾಸ್ತಿ ಆಗುತ್ತೆ. ಒಂದಲ್ಲ ಒಂದು ಸಮಸ್ಯೆಗಳಿಂದ ಗೊಂದಲಮಯವಾದಂತಹ ವಾತಾವರಣಗಳನ್ನು ಏಪ್ರಿಲ್ ತಿಂಗಳಿರುತ್ತೆ. ಏಪ್ರಿಲ್ ತಿಂಗಳು ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೀನರಾಶಿಯವರು. ಹೊರಗಡೆ ಪ್ರಯಾಣ ಕಡಿಮೆ ಮಾಡಬೇಕಾಗ್ತದೆ, ವಾಗ್ವಾದಗಳನ್ನು ಕಡಿಮೆ ಮಾಡಬೇಕಾಗ್ತದೆ, ಶತ್ರು ಬಾಧೆಗಳು ಶತ್ರುಗಳು ಸಿಕ್ಕಿದ್ರೂ ಸಹ ನಾವು ಸೈಲೆಂಟಾಗಿ ಹೋಗಬೇಕಾಗ್ತದೆ. ನಾವೇನಾದರೂ ಸ್ವಲ್ಪ ಏನಾದರೂ ಮಾತನಾಡಿದ್ರೂ ಸಹ ಒಂದಲ್ಲ ಒಂದು ಅವಘಡಗಳು ನಮ್ಮನ್ನು ಬೆನ್ನತ್ತಿ ಬೇಟೆಯನ್ನಾಡುತ್ತೆ. ಒಂದು ರಾಶಿ ಒಳ್ಳೆಯದು, ಒಂದು ರಾಶಿ ಕೆಟ್ಟದು ಅಂತ ನಾವು ಇದರಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ಗ್ರಹಗಳಿಂದಲೂ ಸಹ ನಾನು ಹೇಳುವಂಥದ್ದು ಏನೇಯ ಸಮಸ್ಯೆಗಳು ಬಂದರೆ ಎಲ್ಲ ಒಂದೇ ಸಲ ಬಂದ್ಬಿಡ್ತಾ ಬಂದ್ಬಿಡ್ತದಲ್ಲ ಅಂತೀವಲ್ಲ, ಆ ರೀತಿಯಾಗಿ ಸಮಸ್ಯೆಗಳು ಬಂತು ಅಂತ ಅಂದರೆ ಎಲ್ಲ ಸಮಸ್ಯೆಗಳು ಒಂದೇ ಒಟ್ಟಿಗೆ ಬಂದಿದೆ ನಮಗೆ. ಅದು ಏಪ್ರಿಲ್ ತಿಂಗಳಿರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಒಂದೊಂದು ಗ್ರಹಗಳು ಬಿಡುಗಡೆ ಆಗ್ತಾ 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 ಹೋಗ್ತಾ ಇರ್ತಾರೆ. ಆದರೆ ಶನಿಗ್ರಹ ಅಂತೂ ಅಲ್ಲೇ ಇರ್ತಾರೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ, ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಹಣಕಾಸಿನ ವಿಚಾರದಲ್ಲಿ ಗೊಂದಲ, ಗಲಾಟೆ, ಮನಸ್ತಾಪ, ಪೊಲೀಸ್ ಸ್ಟೇಷನ್ನು, ಕೊನೆಗೆ ಕೋರ್ಟಿನ ಮೆಟ್ಲುವರೆಗೂ ಆಗುತ್ತೆ. ಅದರ ಬಗ್ಗೆ ಭಾಳ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸಣ್ಣ ಪುಟ್ಟ ವಿಚಾರಗಳಿಗೆ ಗಲಾಟೆ, ಶತ್ರುತ್ವ ಭಾಳ ಎಚ್ಚರಿಕೆಯನ್ನು ವಹಿಸಿ, ಅವರುಗಳಿಂದಲೂ ಅಡ ಅವಘಡಗಳಾಗತ್ತೆ. ವಾಹನವನ್ನು ಚಲಾಯಿಸಬೇಕಾದ್ರೆ ಭಾಳ ಜಾಗ್ರತೆಯನ್ನು ವಹಿಸಿ, ಅದರಿಂದಲೂ ಸಮಸ್ಯೆಗಳಾಗುತ್ತೆ. ಆದ್ದರಿಂದ ಏಪ್ರಿಲ್ ತಿಂಗಳು ಮೀನರಾಶಿಗೆ ದೊಡ್ಡ ಮಟ್ಟದ ಪರೀಕ್ಷೆಯ ಒಂದು ತಿಂಗಳಾಗಿರುತ್ತೆ. ನಮ್ಮ ಜೀವನದ ಪರೀಕ್ಷೆ, ನಮ್ಮ ವ್ಯವಹಾರಗಳನ್ನು ನಾವು ಯಾವ ರೀತಿಯಲ್ಲಿ ಮಾಡ್ತೀವಿ, ಈ ಕಷ್ಟವನ್ನು ಹೆಂಗೆ ನಿಭಾಯಿಸ್ತೀವಿ ಎನ್ನುವಂತಹ ಪರೀಕ್ಷೆಯಲ್ಲಿದ್ದೀವಿ ನಾವು ಏಪ್ರಿಲ್ ತಿಂಗಳು. ಏಪ್ರಿಲ್ ತಿಂಗಳು ಮೀನರಾಶಿಯವರು ಬಹಳ ಜಾಗರೂಕತೆಯನ್ನು ವಹಿಸಿ. ಮತ್ತೊಮ್ಮೆ ನಮ್ಮ ಹೇಳ್ತೇನೆ, ಇದಕ್ಕೆ ಏನಾದರೂ ಪರಿಹಾರ ಗುರುಗಳೇ ಮುಂಚಿತವಾಗಿ ನಾವೇನಾದರೂ ಮಾಡ್ಕೊಳ್ಬೇಕಲ್ಲ ಅಂತಂದರೆ ಖಂಡಿತವಾಗಿ ಮೀನರಾಶಿಯವರು ನವಗ್ರಹ ಶಾಂತಿಯನ್ನು ಮಾಡಿಸಿ, ನವಗ್ರಹ ದಾನವನ್ನು ಕೊಡಿ, ನವಗ್ರಹ ದೇವಸ್ಥಾನಗಳಿದ್ದರೆ ಅಲ್ಲಿಗೆ ಹೋಗಿ ಬನ್ನಿ. ಮುಖ್ಯವಾಗಿ Shani ಶಾಂತಿಯನ್ನು ಮಾಡಿಸ್ಕೊಳ್ಳಿ, ರಾಯರ ಮಠಕ್ಕೆ ಹೋಗಿ ಬನ್ನಿ, ರಾಯರಿಗೆ ಪ್ರಾರ್ಥನೆ ಮಾಡ್ಕೊಂಬನ್ನಿ. ಯಾಕೆ ಅಂತಂದರೆ ನಿಮ್ಮ ರ ಜನ್ಮ ರಾಶಿ ಗುರು ಸ್ಥಾನದಲ್ಲಿ ಕೂತ್ಕೊಳ್ತಾರೆ, ಗುರುಗ್ರಹ, ಆದ್ದರಿಂದ ರಾಯರನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ.
ಒಂದಲ್ಲ ಒಂದು ಎಲ್ಲ ಗ್ರಹಗಳು, ಆರು ಗ್ರಹಗಳು ಒಂದಲ್ಲ ಒಂದು ತೊಂದರೆ ತಾಪತ್ರಗಳಲ್ಲೇ ಇರ್ತಾರೆ. ಅದರಿಂದ ಅದಕ್ಕೆ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ, ಮುಖ್ಯವಾಗಿ ನಾನು ಹೇಳುವಂಥದ್ದು, ಏಪ್ರಿಲ್ ತಿಂಗಳು ಬಂದಾಗ ಪ್ರತಿ ಶನಿವಾರ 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 ನಾಲ್ಕು ವಾರಗಳೂ ಕಾಲ ನವಗ್ರಹ ಪೂಜೆ, ನವಗ್ರಹ ಶಾಂತಿ, ನವಗ್ರಹ ಪ್ರದಕ್ಷಿಣೆ ಇದೆಲ್ಲವನ್ನೂ ಸಹ ಮಾಡಿ ನಿಮ್ಮ ಕಷ್ಟಗಳು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಅಂತೂ ಡೌನ್ ಆಗುತ್ತೆ. ಇದಕ್ಕೆ ಪರಿಹಾರವನ್ನು ಕೊಡ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ, ಮತ್ತೊಮ್ಮೆ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ನಮಸ್ಕಾರ.